Hi friends, welcome to my channel. ಈ ಮಳಿಗೆ ಚಳಿಗೆ ಬಿಸಿ ಬಿಸಿ ಚಹಾ ಕುಡಿಬೇಕು ಅನಿಸ್ತೈತ್ರಿ, ಏನಾದರೂ snacks ತಿನ್ಬೇಕು ಅನಿಸ್ತೈತಿ. ಹಂಗೆ ಇವತ್ತು ನನ್ನ ಮಗಳು ಮನ್ಯಾಗಿದ್ಲ, ಏನಾದರೂ ಮಾಡಿ ಮಮ್ಮಿ ಅನ್ನತ್ತಿದ್ಲ. ಅದ್ರ ಸಂಬಂಧ ರವಾದ ಕೋಡ್ಬಳಗಿ ಮಾಡೋಣ ಅಂಥೇಳಿ ಎಲ್ಲ ವಿಡಿಯೋಕ್ಕೆ ರೆಸಿಪಿಗೆ ಅಂಥೇಳಿ ನಾನು ರೆಡಿ ಮಾಡ್ಕೊಳತ್ತಿದ್ದೆ ರೀ. ಆದ್ರೆ ಆಕಿ ನೋಡಿದ್ರೆ ತನ್ನ ಹೋಮ್ವರ್ಕ್ ಮಾಡ್ಕೊಳ್ಳೋದು ಬಿಟ್ಟು ಬಂದು ನಾನು ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ಟಾಳ್ರಿ. ನನಗೆ ಅದನ್ನೆಲ್ಲಿ ಮತ್ತಿನ್ನು ಎಡಿಟ್ ಮಾಡೋದಂಥೇಳಿ ನಾನು ನಿಮ್ಗೆ ಹಂಗೆ ತೋರ್ಸಾತೀನಿ ರೀ. ಇದು ರೆಸಿಪಿ ವಿಡಿಯೋ ಬದಲಿ ವ್ಲಾಗ್ ಆಗಿಬಿಟ್ಟೈತ್ರಿ.
ಏನ್ ಮಾಡಾತಿ ಮಮ್ಮಿ?
ನಿಂಗೆ ಚಾ ಜೊತೆ ಏನಾರ ಬೇಕಲ್ಲ, ಅದಕ್ಕೆ ಒಂದೆರಡು ಕೋಡ್ಬಳಗಿ ಮಾಡಿದ್ರೈತೆ ಅಂತ ಹೇಳಿ ಮಾಡತ್ತೇನೆ.
ಏನೇನ್ ಹಾಕ್ತಿ ಮಮ್ಮಿ ಅದಕ್ಕೆ?
ಇದು ರವಾದ್ಲೆ ಮಾಡತ್ತೇನೆ. ಇದಕ್ಕೆ ಒಂದು ಕಪ್ ಅಷ್ಟು ರವಾ ತೊಗೊಂಡೇನಿ, ಆಮೇಲೆ ಅರ್ಧ ಕಪ್ ಅಷ್ಟು ಅಕ್ಕಿ ಹಿಟ್ಟು ತೊಗೊಂಡೇನಿ, ಅಕ್ಕಿ ಹಿಟ್ಟು ಹಾಕೊಡತ್ತೀನಿ. ಆಮೇಲೆ ಇದಕ್ಕೆ ಜೀರಿಗೆ ಅರ್ಧ ಚಮಚ, ಆಮೇಲೆ ಓಂಕಾಳು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಚಮಚ ಖಾರದ ಪುಡಿ ತೊಗೊಂಡೇನಿ, ಅದನ್ನ ಹಾಕೊಳತ್ತೇನೆ. ಇದನ್ನ ಸ್ವಲ್ಪ ಎಣ್ಣೆ ಕಾಸಿ ಹಾಕ್ಬೇಕು ಇದಕ್ಕೆ. ಹ್ಞೂ ಕರಿಯಾಕನು ಎಣ್ಣೆನ ಈಗ ಇಟ್ಕೊಂಡ್ಬಿಡ್ತೇನೆ, ಅದ್ರಾಗ ಸ್ವಲ್ಪ ಹಾಕ್ಕೊಂಡು ಹಿಟ್ಟು ಕಲಸ್ಕೊಳಕ್ಕೆ ಬರ್ತೈತಿ. ಎಣ್ಣೆ ಕಾದಿದ್ರಾಗ ಸ್ವಲ್ಪ ಎಣ್ಣೆ ತೊಗೊಳತ್ತೀನಿ, ತೊಗೊಂಡು ಇದ್ರ ಮೇಲೆ ಹಾಕೋಬೇಕು. ಎರಡು ಚಮಚ ಅಷ್ಟು ಎಣ್ಣೆ ಹಾಕೊಂಡಿನಿ, ಅಂದ್ರೆ ಗರಿ ಗರಿಯಾಗಿ ಚಲೋ ಹೊತ್ತಿಗೆ ಬರ್ತಾವೆ ಅಂಥೇಳಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನ ಸ್ವಲ್ಪ ಗಟ್ಟಿಗೆನ ಕಲಸ್ಕೋಬೇಕಿದ್ದು ರವಾನ ಅಕ್ಕಿ ಹಿಟ್ಟನ್ನ. ನೀರು ಭಾಳ ಹಾಕೋಬಾರ್ದು, ಒಮ್ಮೆಕ್ಲೆ ಭಾಳ ಹಾಕ್ಕೊಂಡ್ವಿ ಅಂದ್ರೆ ಭಾಳಷ್ಟು ಅಳಕಾಗ್ಬಿಡ್ತೈತಿ. ಅದಕ್ಕೆ ನೋಡ್ಕೊಂಡು ನೀರು ಹಾಕ್ಕೊಂಡು ಕಲಸ್ಕೋಬೇಕು. ಇದನ್ನ ಒಂದು ಹದಿನೈದು ನಿಮಿಷ ನೆನೆಯಾಕ ಬಿಡ್ಬೇಕು ಸ್ವಲ್ಪ. ಇವು ರವಾದ್ಲೆ ಮಾಡ್ತೇವಲ್ಲ, ಚಲೋ ಬರ್ತಾವೆ ಇವು, ಭಾಳ ಗರಿ ಗರಿ ಆಗ್ತಾವೆ, ಚಲೋ ಆಕ್ಕವು.
ಹ್ಮ್.
ಹಿಟ್ಟು ಪೂರ್ತಿ ಕಲಸ್ಕೊಂಡ್ಮ್ಯಾಗ ಇಷ್ಟು ಗಟ್ಟಿದ್ರೆ ಸಾಕು ಮಾಡಕ್ಕೆ. ಸ್ವಲ್ಪ ತೆಗೆದಿಟ್ಕೊಳ್ಳೋಣ, ಹದಿನೈದು ನಿಮಿಷ ಒಂದು ಸ್ವಲ್ಪ ನೆನೆ ಇಲ್ಲಿದೆ, ನೆನೆವರೆಗೂ ತೆಗೆದಿಟ್ಕೊಳ್ಳೋಣ. ಇನ್ನು ಹದಿನೈದು ನಿಮಿಷ ತೆಗೆದಿಟ್ಕೊಳ್ಳೋಣ. ನಿಮಿಷ ಆದಮೇಲೆ ಮತ್ತೊಂದು ಸಲ ಇದನ್ನ ಮಿಟ್ಕೋಬೇಕು. ಹಿಟ್ಟೆಲ್ಲ ನೆಂದಿರ್ತೈತಿ. ರವೆ ಚಂದಾಗ ಅಳ್ಕೊಂತಂದ್ರೆ ಕೋಡ್ಬಳಗಿ ಚಲೋ ಬರ್ತಾವು. ಸಣ್ಣ ಸಣ್ಣ ಕೋಡ್ಬಳಗಿ ಮಾಡ್ಕೊಳ್ಳೋಣ. ಸ್ವಲ್ಪ ಹಿಟ್ಟು ತೊಗೊಂಡು ಹಿಂಗೆ ಬಳೆ ಶೇಪ್ನಾಗ ಸಣ್ಣ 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 ಮಾಡ್ಕೋಬೇಕು, ಜಾಸ್ತಿ ದೊಡ್ಡ ಮಾಡ್ಕೋಬಾರ್ದು. ಸಣ್ಣ ಮಾಡ್ಕೊಂಡ್ರೆ ಬೇಕ್ರಿಯಾಗೆಲ್ಲ ಇರ್ತಾವಲ್ಲ ಅದೇ ಥರನ ಕಾಣಿಸ್ತಾವೆ ಸಣ್ಣ ಸಣ್ಣ ಮಾಡ್ಕೊಂಡ್ರೆ. ಈ ಥರ ಸಣ್ಣ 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 ಮಾಡ್ಕೊಂಡು ಇಟ್ಕೊಳಕತ್ತೇನೆ. ಎಲ್ಲನೂ ಒಂದೇ ಸಲ ಎಣ್ಣೆ ಒಳಗೆ ಕರ್ಕೊಂಬಿಟ್ರಾತ. ಈ ಥರ ಸಣ್ಣ ಸಣ್ಣ ರಿಂಗ್. ಮಳೆ ಜೋರು ಬರತೈತೆ ನಮ್ಮ.
ಹ್ಞೂ ಮಮ್ಮಿ.
ಇವತ್ತರ ಮಳಿನ ಬಿಡುವಲ್ ನೋಡಿ, ಹೊರಗಡೆ ಹೋಗಕ್ಕಾಗವಲ್ದು, ಅಷ್ಟು ಮಳೆ ಬರತೈತಿ. ಬಿಸಿ ಬಿಸಿ ಚಹಾ ಮಾಡ್ಕೊಂಡು ತಿನ್ನತ್ರ ಮಸ್ತ್ ಇರ್ತೈತಲ್ಲ.
ಹ್ಮ್.
ಇವಷ್ಟು ಮಾಡಿ ಚಹಾ ಮಾಡ್ತಾನಂತ.
ಎಷ್ಟ್ ಚಂದ ಕಾಣತ್ತಾವಲ್ಲ ಮಮ್ಮಿ.
ಹ್ಞೂ ಗಿಣ್ಣಿ ಬಿಸಿ ಆಗೈತಿಲ್ಲ ನೋಡ್ಕೊಂಡು ಮಾಡ್ಕೊಂಡಿದ್ವಿ ಕೋಡ್ಬಳಕೆ ಹಾಕೊಳತೀನಿ ನಾನು. ಉರಿ ಸಣ್ಣಗಿರ್ಬೇಕು, ಜಾಸ್ತಿ ಉರಿ ಮಾಡಿ ಕರಿಬಾರ್ದು ಇವನ್ನ, ಅಂದ್ರೆ ಒಳಗಡೆ ಬೇಯಂಗಿಲ್ಲ. ಜಾಸ್ತಿ ಉರಿ ಇಟ್ಟರೆ. ಸಣ್ಣ ಉರಿ ಒಳಗನ ಎಲ್ಲ ಚಲೋ ತೆಗೆ ಕರ್ಕೋಬೇಕು. ಇದಕ್ಕೇನು ಸೋಡಾ ಗಿಡ ಏನು ಹಾಕಿಲ್ಲ ಇದಕ್ಕೆ.
ಮಮ್ಮಿ ಇವನ್ ಹೊಳೆ ಶಕ್ತಿ ಏನ್ ನೋಡು, ಕಲರ್ ಬರತ್ತಾವ.
ಹ್ಞೂ ತಡೆ ಹೊಳಸ್ತಾನಂತ.
ಕಲರ್ ಲೈಟಿಗೆ ಗೋಲ್ಡನ್ ಬ್ರೌನ್ ಕಲರ್ ಬರ್ಬೇಕದ. ಕ್ರಿಸ್ಪಿಯಾಗಿ ರೆಡಿ ಆಗಿರ್ತಾವು. ಇವಾಗ ತಕೊಂಬಿಡೋಣ ಅಂತ. ಈ ಥರ ಕಲರ್ ಬಂದವ ನೋಡು. ಹಿಂಗೆ ಬಂದ್ವಂದ್ರೆ ತಕೊಂಬಿಡ್ಬೇಕು. ಹ್ಞೂ
ಮಮ್ಮಿ ಚಾ ರೆಡಿ ಆತು.
ಹ್ಞೂ ಚಾ ಆತು, ಹಾಕೊಡ್ಲಾ ನಿನಗೆ?
ಹಾ.
ರೆಡಿ ಆತು ನೋಡಿ ಚಾ ಮತ್ತು ಕೋಡ್ಬಳಗಿ. ಹೆಂಗಾಗ್ಯಾವು ನೋಡು. ಆಲ್ರೆಡಿ ತಿಂದ ಬಿಟ್ಟಿ ನೀನೀಗ. ಕುಕ್ಕಿಂಗ್ ಮಾಡ್ಕೊತ ಮಾತಾಡೋದು ಭಾಳ ಕಷ್ಟ ಆಕೈತ್ರಿ. ಇಷ್ಟು ದಿನ ನಾ ರೆಸಿಪಿ ವಿಡಿಯೋ ಎಲ್ಲ ವಾಯ್ಸ್ ಓವರ್ ಕೊಟ್ಟನ ರೆಸಿಪಿ ವಿಡಿಯೋ ಹಾಕ್ತಿದ್ದೆ. ಆದರೆ ಇವತ್ತು ಡೈರೆಕ್ಟಾಗಿ ಮಾತಾಡತ್ತೀನಲ್ಲ, ನನಗೂ ಏನು ಮಾತಾಡ್ಬೇಕಂತ ಹೇಳಿ ಒಂದೊಂದು ಸಲ ಮಾತಾಡೋಕೆ ಬರಾತಿದ್ದಿಲ್ಲ. ಆದರೂ ಟ್ರೈ ಮಾಡೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೇನಂತ. Thank you so much.